ಅವ್ರ ಕೈಯನ್ನ ಯಾಕೆ ಒಂಬತ್ತು ವರ್ಷದ ಹುಡುಗಿನ ಹೋಗಿ ಆಸ್ತಿ ಬರ್ಸಿದ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಗೆಲ್ತಾರೆ ಇವರಿಗೆ ಮುಖಭಂಗ ಆಗುತ್ತೆ ಡಿ ಕೆ ಶಿವಕುಮಾರ್ ಅಮೆರಿಕದಿಂದ ಹಣ ಸಂಪಾದನೆ ಮಾಡ್ ಮನುಷ್ಯ ಆಸ್ತಿ ಬರೆಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಅವರು ಒಂದು ಐ ಟಿ ಇದನ್ನ ಸ್ಥಾಪನೆ ಮಾಡಬೇಕು ಆದ್ರೆ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಸುಳ್ಳು ಪತ್ರಿಕೆ ಪತ್ರ ನಿರ್ಮಾಣ ಮಾಡುತ್ತರು all details ದವತ್ರ ಇದೆ ಅದರ ಮೇಲೆ ಹೈಕೋರ್ಟ್ ಕೋರ್ಟ್ ಹೈಕೋರ್ಟ್ ಮುಕ ಬಂದಾಯ್ ಸುಪ್ರೀಂ ಕೋರ್ಟ್ ಕೋರ್ಟ್ ಅಲ್ಲೂ ಮುಕ ಬಂದಾಯ್ ಆಮೇಲೆ ಅವರ ಮಗಳನ್ನ 9 ವರ್ಷದ ಮಗುವ್ ತಗೊಂಡ ಹೋಗಿ ಅ ತಿಮ್ಮಯ್ಯ ಅಂತ ಮಜವೇ ಹಲ್ಲ ಗಂಗಾಮಾತೆ ಮೈ ಗಂಗಮ್ಮ ತಿಮ್ಮೈ ಗಂಗಮ್ಮ ತಿಮ್ಮಷ್ಟ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ ಒಂದಿನ ನಿನ್ನ ಮಗಳು ಬೇಕು ಅಂದರೆ ಸೈನ್ ಮಾಡಿ ಬರ್ಕೊಡು ಆ ತಾಯಿ ಇದೆಲ್ಲ ಬರ್ಕೊಡು ನನ್ನ ಮಗಳು ಕರ್ಕೊಂಬರಪ್ಪ ಗಂಡನ ಕಾಲು ಕಟ್ತೈತ ಪಾಪ ಹೋಗ್ತಾರೆ ಆ ಮಗು ದೂರ ಕೂರಿಸ್ತಾರೆ ಕಣ್ಣಿ ಕಟ್ಟರು ಇದನ್ನ ಬಿತ್ತಾರೆ ಅದು ಅಪ್ಪ ಅಂತ ಕೂಡ್ಕೊಳುತ್ತೆ ಮತ್ತೆ ಒಳಗೆ ತೊಂಡು ರೂಮಿಗೆ ನನ್ನ ಮುಂದೆ ದಾಖಲೆ ದಾಖಲೆ ಇದನ್ನ ಎಲೆಕ್ಷನ್ ಬಳಸಬೇಕು ಅಂತ ಹೇಳಿ ಲಾಯರ್ ಕೊಟ್ಟರು ಆ ಪುಣ್ಯಾತ್ಮ ಹೇಳಿದರು ನಾನು ಕರ್ನಾಟಕದಲ್ಲಿ ಯಾರಿಗೂ ಮತ ಕೊಡೋದಿಲ್ಲ ನಾನು ಲಿಸ್ಟಲ್ಲಿ ಇಲ್ಲ ಸಾಕು ಈ ಕರ್ನಾಟಕ ಸುಬ್ರಾವ್ ಅಂತ ಹೆಸರು ಬರ್ತೋಗಿದೆ ನನಗೆ ಭಾಳ ದೊಡ್ಡ ಮನುಷ್ಯ ಕೊನೆಗೆ ಅವರು ಬೇರೊಬ್ಬರ ಆದಿಯಿಂದ ಅಲ್ಲಿಗೆ ಜೀವನಕ್ಕೆ ಕೆಲಸ ಮಾಡ್ತಿದ್ವಿ ಇತಿಹಾಸ ಐ ಚಕ್ಕួតರೆ 16000 16 ಲಕ್ಷಕ್ಕೆ 1 4 ಲಕ್ಷಕ್ಕೆ ಆ ಎರಡು ಚಕ್ಕು ಲ್ಯಾಪ್ಸ್ ಆಗುತ್ತೆ ಡಿಸೈನರ್ ಅದು ಹೇಳ್ತಾರೆ ಏ ನೀನೀದೇನಾದರೂ ಹೊರಗೆ ಹೇಳಿದ್ರೆ ಕಬ್ಬನ್ ಫಾರ್ಕ್ಕೆ